ಮೋದಿ ಸರ್ಕಾರಕ್ಕೆ ಹಗಲು ರಾತ್ರಿ ತನ್ನನ್ನ ಹಾಡಿ ಹೊಗಳುವ ಭಟ್ಟಂಗಿ ಚಾನೆಲ್ಗಳು, ಪತ್ರಿಕೆಗಳು ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಆದರೆ ತನ್ನನ್ನ ಪ್ರಶ್ನಿಸುವ ಪತ್ರಕರ್ತರು ಮತ್ತು ಮಾಧ್ಯಮಗಳ ವಿಚಾರದಲ್ಲಿ ಈ ಸರ್ಕಾರಕ್ಕೆ ಭಯ. ತನ್ನಿಂದಾಗಿ ಕೋವಿಡ್ ಸಂಪೂರ್ಣ ನಿಯಂತ್ರಣವಾಯಿತು ಅಂತ ಕೊಚ್ಚಿಕೊಳ್ಳುವ ಮೋದಿ ಸರ್ಕಾರಕ್ಕೆ ಸಂಸತ್ತಿನೊಳಗೆ ಮಾತ್ರ ಇನ್ನು ಕೋವಿಡ್ ಭಯ ಈಗಲೂ ಇದ್ದಂತಿದೆ. ಅದು ಕೋವಿಡ್ ಭಯಾನ ಅಥವಾ ಕಹಿ ಸತ್ಯ ವರದಿಯಾಗುವ ಭಯಾನ? ಆಗಾಗ ಸುಳ್ಳುಗಳನ್ನೇ ಹೇಳ್ತಾ ಬಂದಿರುವ ಸರ್ಕಾರ ಈಗಲೂ ತನಗೆ ಬೇಕಾಗಿದ್ದನ್ನಷ್ಟೇ ಪ್ರಸಾರ ಮಾಡ್ತಾ ಎಲ್ಲಾ ಕೊಳಕುಗಳನ್ನ ಮುಚ್ಕೊಳ್ಳೋಕೆ ಬಯಸಿದ್ಯಾ? ಕೋವಿಡ್ ನೆಪದಲ್ಲಿ ಸಂಸತ್ ಕಲಾಪ ವರದಿಗಾರಿಕೆಗೆ ಹೇರಲಾಗಿದ್ದ ನಿರ್ಬಂಧವನ್ನ ಇನ್ನೂ ತೆರವುಗೊಳಿಸುವ ಉದ್ದೇಶ ಮೋದಿ ಸರ್ಕಾರಕ್ಕೆ ಇಲ್ವಾ? ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಅಧೋಗತಿ ಮುಟ್ಟೋಕೆ ಕಾರಣವಾಗಿರುವ ಈ ಸರ್ಕಾರ ಸಂಸತ್ ಕಲಾಪ ವರದಿಗಾರಿಕೆಗೂ ಪತ್ರಕರ್ತರನ್ನ ಬಿಡ್ತಿಲ್ಲ. ಸಂಸತ್ತಿನ ಕಲಾಪಗಳನ್ನ ವರದಿ ಮಾಡೋಕೆ ಮಾಧ್ಯಮ ಪ್ರತಿನಿಧಿಗಳಿಗೆ ಅವಕಾಶ ನೀಡಬೇಕು ಅಂತ ಕಳೆದ 4 ವರ್ಷಗಳಿಂದಲೂ ವಿಪಕ್ಷ ಹಾಗೂ ಹಲವಾರು ಪತ್ರಕರ್ತ ಸಂಘಟನೆಗಳು ಒತ್ತಾಯ ಮಾಡ್ತಾನೆ ಇವೆ. ಕೋವಿಡ್ ಸಮಯದಲ್ಲಿ ಸದನಕ್ಕೆ ಮಾಧ್ಯಮದ ಪ್ರವೇಶದ ಮೇಲೆ ವಿಧಿಸಲಾದ ನಿರ್ಬಂಧಗಳನ್ನ ಇನ್ನೂ ಸಂಪೂರ್ಣವಾಗಿ ತೆಗೆದುಹಾಕಿಲ್ಲ. ಈಗಂತೂ ಸರ್ವಾಧಿಕಾರಿ ನಿಲುವಿನಲ್ಲಿ ಕೆಲ ಮಾಧ್ಯಮಗಳಿಗಷ್ಟೇ ಪ್ರವೇಶ ನೀಡಲಾಗ್ತಿದೆ. ಈ ನಿರ್ಬಂಧ ಪ್ರಜಾಸತ್ತಾತ್ಮಕ ಸಂವಾದವನ್ನೇ ಇಲ್ಲವಾಗಿಸತ್ತೆ. ಅಲ್ಲದೆ ಸಂಸದೀಯ ವ್ಯವಸ್ಥೆಯ ಉತ್ತರದಾಯಿತ್ವ ಮತ್ತು ಪಾರದರ್ಶಕತೆಯನ್ನು ಕೂಡ ತಗ್ಸತ್ತೆ. ನಿರ್ಬಂಧ ಹೀಗೆ ಮುಂದುವರೆದ್ರೆ ಸಂಸತ್ತಿನ ಕಲಾಪಗಳ ಮುಕ್ತ ಮತ್ತು ನ್ಯಾಯಯುತ ರೀತಿಯ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗಲಿದೆ. ಸಂಸತ್ತಿಗೆ ಪತ್ರಕರ್ತರ ಪ್ರವೇಶ ನಿರ್ಬಂಧ ಸಡಿಲಿಸುವಂತೆ ಕಾಂಗ್ರೆಸ್ ಸಂಸದ ಮಾಣಿಕಂ ಠಾಗೋರ್ ಸ್ಪೀಕರ್ಗೆ ಪತ್ರ ಬರೆದು ಕೇಳಿಕೊಂಡಿದ್ದಾರೆ. ಪತ್ರಕರ್ತರಿಗೆ ಸಂಸತ್ತಿನೊಳಗೆ ಪೂರ್ಣ ಪ್ರಮಾಣದಲ್ಲಿ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನೋದು ಎಡಿಟರ್ಸ್ ಗಿಲ್ಡ್ ಆಫ್ ಇಂಡಿಯಾ ಆಗ್ರಹ ಆಗಿದೆ. ಕೋವಿಡ್ ನೆಪದಲ್ಲಿ ಪತ್ರಕರ್ತರಿಗೆ ಮುಚ್ಚಿದ್ದ ಸಂಸತ್ ಬಾಗಿಲು ಅದಾಗಿ 4 ವರ್ಷ ಕಳೆದ್ರೂ ತೆರೆದಿಲ್ಲ. ಅಂದ್ರೆ ಸರ್ಕಾರಕ್ಕೆ ತೆರೆಯುವ ಉದ್ದೇಶವೇ ಇದ್ದಂತಿಲ್ವಾ? ಈಗಂತೂ ವಿಶ್ವ ಆರೋಗ್ಯ ಸಂಸ್ಥೆನೇ ಹೇಳಿರುವ ಹಾಗೆ ಕೋವಿಡ್ ಒಂದು ಆತಂಕಕಾರಿ ಸಂಗತಿಯಾಗಿ ಉಳಿದಿಲ್ಲ. ಅದರಿಂದ ಬಹುತೇಕ ಹೊರಬಂದದ್ದು ಆಗಿದೆ. ಮಾತ್ರವಲ್ಲ, ಸಂಸತ್ತಿನೊಳಗೆ ಸಂಸದರೇನೂ ಪರಸ್ಪರ ಅಂತರ ಕಾಯ್ದುಕೊಳ್ತಿದ್ದಾರಾ ಅಂದ್ರೆ ಅದು ಕೂಡ ನಿಂತು ಹೋಗಿದೆ. ಹಾಗಿರುವಾಗ್ಲೂ ಸಂಸತ್ತಿನ ಒಳಗೆ ಪತ್ರಕರ್ತರ ಪ್ರವೇಶ ನಿರ್ಬಂಧ ಯಾಕೆ ಮುಂದುವರಿಸಲಾಗಿದೆ? ಯಾಕವರನ್ನ ಸಂಸತ್ತಿನ ಕಲಾಪಗಳ ವರದಿಗಾರಿಕೆಗೆ ಬಿಡ್ತಾ ಇಲ್ಲ? ಕಾಂಗ್ರೆಸ್, ಟಿಎಂಸಿ ಅಂತ ವಿಪಕ್ಷಗಳು ಮಾಧ್ಯಮ ನಿರ್ಬಂಧ ಮುಂದುವರೆದೇ ಇರುವುದನ್ನ ಖಂಡಿಸ್ತಾನೆ ಇವೆ. ಪತ್ರಕರ್ತರ ಪ್ರವೇಶಕ್ಕಾಗಿ ಆಗ್ರಹ ಮಾಡ್ತಾನೆ ಇವೆ. ಈಗಾಗಲೇ ಹಲವಾರು ಬಾರಿ ಈ ವಿಚಾರವಾಗಿ ಒತ್ತಾಯಿಸಿದ್ದೇನೆ. ಬರುವ ಬಜೆಟ್ ಅಧಿವೇಶನದಲ್ಲೂ ಪತ್ರಕರ್ತರಿಗೆ ನಿರ್ಬಂಧ ಮುಂದುವರಿಸಿದ್ರೆ ಮತ್ತೆ ದನಿ ಎತ್ತೋದಾಗಿ ಕಾಂಗ್ರೆಸ್ ಸಂಸದ ಮಾಣಿಕಂ ಠಾಗೋರ್ ನ್ಯೂಸ್ ಲಾಂಡ್ರಿಗೆ ನೀಡಿರುವ ಪ್ರತಿಕ್ರಿಯೆಯಲ್ಲಿ ತಿಳಿಸಿದ್ದಾರೆ. ಕೆಲವೇ ಮಾಧ್ಯಮಗಳಿಗೆ ಅವಕಾಶ ನೀಡಲಾಗ್ತಿದೆ ಅನ್ನೋದರ ಅರ್ಥ ಯಾರು ಸರ್ಕಾರದ ಮುಖವಾಣಿಯಂತೆ ವರದಿ ಮಾಡ್ತಾರೋ ಅವರಿಗೆ ಮಾತ್ರ ಪ್ರವೇಶ ಇದೆ. ಪ್ರಶ್ನಿಸುವ, ಟೀಕಿಸುವ ಮಾಧ್ಯಮಗಳನ್ನ ದೂರವೇ ಇಡಲಾಗಿದೆ. ಇದು ಮೋದಿ ಸರ್ಕಾರ ಕಳೆದ 10 ವರ್ಷಗಳಿಂದ ಮಾಡ್ಕೊಂಡು ಬಂದಿರೋದೇ ಆಗಿದೆ. ಆದ್ರೆ ಸಂಸತ್ತಿನ ಒಳಗೆ ತನ್ನ ಟೀಕಾಕಾರರನ್ನ ಬಿಟ್ಟುಕೊಳ್ಳದ ಸರ್ಕಾರದ ಮನಸ್ಥಿತಿ ಕೋವಿಡ್ ಹೊತ್ತಿನ ನಿರ್ಬಂಧದ ನೆಪದಲ್ಲಿ ಈಗಲೂ ಮುಂದುವರೆದಿರುವುದು ವಿಚಿತ್ರವಾಗಿದೆ. ಸರ್ಕಾರದ ಚಾನೆಲ್ಗಳು ತಮಗೆ ಬೇಕಾದನ್ನಷ್ಟೇ ತೋರ್ಸತ್ತೆ ಮತ್ತು ಆ ಮೂಲಕ ಸರ್ಕಾರ ತನ್ನ ವಿರುದ್ಧದ ದನಿಯನ್ನ ಅನಾಯಾಸವಾಗಿ ಅಡಗಿಸಿ ಬಿಡತ್ತೆ. ಹಳೆಯ ಸಂಸತ್ ಭವನದಲ್ಲಿ ಸಂವಾದಕ್ಕೆ ದೊಡ್ಡ ಅವಕಾಶ ಮಾಡಿಕೊಡ್ತಾ ಇದ್ದ ಸೆಂಟ್ರಲ್ ಹಾಲ್ ಇತ್ತು. ಅದು 1947ರಲ್ಲಿ ನೆಹರು ಐತಿಹಾಸಿಕ ಭಾಷಣ ಮಾಡಿದ ಸ್ಥಳವಾಗಿತ್ತು ಆ ಸೆಂಟ್ರಲ್ ಹಾಲ್. ಭಾರತದ ಸಂವಿಧಾನ ರಚನೆ ವೇಳೆ ಸುದೀರ್ಘ ಚರ್ಚೆ ನಡೆದಿದ್ದು ಕೂಡ ಅದೇ ಸ್ಥಳದಲ್ಲಿ. ಈಗಿನ ಆಡಳಿತಾರೂಢರಿಗೆ ಸಂವಾದ, ಚರ್ಚೆಯಂತಹ ಯಾವುದೂ ಬೇಡವಾಗಿದೆ. ಮತ್ತದರ ಪರಿಣಾಮವಾಗಿ ಹೊಸ ಸಂಸತ್ ಭವನದಲ್ಲಿ ಸೆಂಟ್ರಲ್ ಹಾಲ್ ಅನ್ನೋದೇ ಇಲ್ಲ. ಈಗ ಬಜೆಟ್ ಅಧಿವೇಶನ ನಡೆಯಲಿರೋ ಹಿನ್ನೆಲೆಯಲ್ಲಿ ಸಂಸತ್ತಿನೊಳಗೆ ಪತ್ರಕರ್ತರ ಪ್ರವೇಶಕ್ಕೆ ಒತ್ತಾಯ ಮತ್ತೊಮ್ಮೆ ಹೆಚ್ಚುತ್ತಾ ಇದೆ. ಸರ್ಕಾರದ ಮೇಲೆ ಒತ್ತಡ ಹೇರೋಕೆ ಪತ್ರಕರ್ತರ ಸಂಘಟನೆಗಳು ತಯಾರಿ ನಡೆಸಿವೆ. ಪತ್ರಿಕಾ ಸ್ವಾತಂತ್ರ್ಯ ದೇಶದಲ್ಲಿ ಅಧೋಗತಿಗೆ ಇಳಿದಿರುವ ಹೊತ್ತಿನಲ್ಲಿ ಸರ್ಕಾರ ಇನ್ನೂ ತನ್ನ ಹಳೆ ಧೋರಣೆಯನ್ನೇ ಮುಂದುವರಿಸಿಕೊಂಡು ಹೋಗಲಿದೆಯಾ? ಪತ್ರಕರ್ತರೆಂದರೆ ಆಗದ ತನ್ನ ನೀತಿಗೆ ಅಂಟಿಕೊಳ್ಳಲಿದೆಯಾ? ಕಾದ್ ನೋಡ್ಬೇಕು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.